ಕನ್ನಡಿಗರ ಕಣ್ಮಣಿ, ಕನ್ನಡದ ಆರಾಧ್ಯ ದೈವ ಆಗಿರುವಂತಹ ನಮ್ಮ ಅಣ್ಣವರ ಪುಣ್ಯ ಸ್ಮರಣೆ, ಹತ್ತೊಂಬತ್ತನೆಯ ಪುಣ್ಯ ಸ್ಮರಣೆಯಲ್ಲಿ ನಾವಿಂದು ನೆರೆದಿದ್ದೇವೆ. ಅವರು ನಮ್ಮನ್ನ ಅಗಲಿ ಹತ್ತೊಂಬತ್ತು ವರ್ಷಗಳು ಕಳೆದ್ರೂ ಕೂಡ ನಮ್ಮೆಲ್ಲರಲ್ಲಿರುವಂತಹ ಅಭಿಮಾನ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ಕನ್ನಡದ ಜನತೆಯಲ್ಲಿ ಯಾವ ರೀತಿಯಾಗಿ ಅಚ್ಚಳಿಯದೆ ನಮ್ಮ ಅಣ್ಣವರು ಉಳಿದುಕೊಂಡಿದ್ದಾರೆ ಎಂಬುದನ್ನ ಕನ್ನಡಿಗರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಕೈಲಾಸ ಕಂಡ ನಮ್ಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮ್ಗೆ ವೈಕುಂಠ ಯಾಕೆ ಬೇಕು, ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ, ಇಲ್ಲಿಗೆ ಇಲ್ಲಿಗೆ ಎಂದಿಗೂ ನಾವಿಲ್ಲಿಗೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು.
ನಡ್ಗೆ ಸಿಂಹ ಸಿಂಹಕ್ಕೆ ಸಿಂಹ ಡಾಕ್ಟರ್ RAJKUMAR ಗೆ ಅಣ್ಣ ಅಂದ್ರೆ ನಮ್ಮಣ್ಣ, ಎಲ್ಲರಣ್ಣ, ಚೂರು ಚಿಕ್ಕಣ್ಣ, ರೌಡಿ ರಂಗಣ್ಣ, ಏರ್ ಮುತ್ತಣ್ಣ, ಡಾಕ್ಟರ್ RAJKUMAR ಗೆ. ನಡ್ಗೆ ಸಿಂಹ, ನಡ್ಗೆ ಸಿಂಹ, ಹುಡ್ಗೆ ಸಿಂಹ, ಕೆಲ್ಗೆ ಸಿಂಹ, ಡಾಕ್ಟರ್ RAJKUMAR ಗೆ.
ಪದ್ಮಭೂಷಣ ಡಾಕ್ಟರ್ RAJKUMAR ಗೆ.
ಸಿಂಹ, ಹುಡ್ಗೆ ಸಿಂಹ, ಕೆಲ್ಗೆ ಸಿಂಹ.
ಕುಮಾರ್ಗೆ.
ಸಿಂಹ, ಹುಡ್ಗೆ ಸಿಂಹ, ಕೆಲ್ಗೆ ಸಿಂಹ.
ಕುಮಾರ್ಗೆ.
ಸಿಂಹ, ಹುಡ್ಗೆ ಸಿಂಹ, ಕೆಲ್ಗೆ ಸಿಂಹ.
ನೋಡಿದ್ರಲ್ಲ ವೀಕ್ಷಕರೇ, ಅಣ್ಣವ್ರ ಮೇಲಿನ ಅಭಿಮಾನ ಇನ್ನೂ ಯಾವ ರೀತಿಯಾಗಿ ಅಜರಾಮರವಾಗಿ ಉಳಿದಿದೆ ನಮ್ಮ ಕನ್ನಡ ನೆಲದಲ್ಲಿ ಎಂಬುದನ್ನ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Samrat.